ಎಲ್ಲರಿಗೂ ನಮಸ್ಕಾರ. KFETAkannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ unemployment ಮತ್ತು sharemarket ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಮೊದಲ ಬಾರಿಗೆ ನಮ್ಮ youtube ಚಾನಲ್ ಆದಂಥ KFETAkannada YouTube channel ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಕಳೆದ ಒಂದು ವಿಡಿಯೋದಲ್ಲಿ ನಾನು ರಿಸೆಷನ್ ಬಗ್ಗೆ ಮಾತನಾಡ್ತಾ ಇದ್ದೆ. ಸೊ ರಿಸೆಷನ್ ಅನ್ನೋದು ಯಾತಕ್ಕೆ ಬರುತ್ತೆ, ಹಲವಾರು ಫ್ಯಾಕ್ಟರ್ಸ್ಗಳ ಬಗ್ಗೆ ಹೇಳ್ತಾ ಇದ್ದೆ. ಅದು ಒಂದು ಹೊರದೇಶದಲ್ಲಿರುವಂತಹ ಒಂದು ಪಾಶ್ಚಾತ್ಯ ದೇಶದ ಬಲಿಷ್ಠ ದೇಶದ ನಿರ್ಧಾರಗಳಾಗಿರ್ಬೋದು. ಇತ್ತೀಚೆಗೆ ನೀವು ಟ್ರಂಪಿನ ಟ್ಯಾರಿಫ್ ಬಗ್ಗೆ ನೀವು ಗಮನಿಸ್ತಾ ಇರ್ತೀರಾ. ಅದಲ್ಲದೆ ಯುದ್ಧ ಆಗಿರ್ಬೋದು, ದೇಶದ ಆರ್ಥಿಕ ಪರಿಸ್ಥಿತಿಗಳಾಗಿರ್ಬೋದು, ದೇಶದ ಆರ್ಥಿಕ ಅತಂತ್ರತೆಗಳಾಗಿರ್ಬೋದು, ಕಂಪನಿ ಮಾಡುವಂತಹ ಕೆಲವೊಂದು ನಿರ್ಧಾರಗಳು ಆಗಿರ್ಬೋದು, ಅಥವಾ ಒಂದು ಕ್ಷೇತ್ರ ಆ ಸೆಕ್ಟರಲ್ಲಿ ಆಗುವಂತಹ ಸಮಸ್ಯೆಗಳಾಗಿರ್ಬೋದು, ತೆರಿಗೆಯಲ್ಲಿ ಆಗುವಂಥ ವಿನಾಯಿತಿಗಳು ಅಥವಾ ಹೊರೆ ತೆರಿಗೆ ಹೇರಿಕೆಗಳಾಗಿರ್ಬೋದು, ಹಣಕಾಸಿನ ಆಯೋಗ ಅಥವಾ ಹಣಕಾಸಿನ ಸಚಿವಾಲಯದ ಮೂಲಕ ಬಂದಿರುವಂತಹ ಕೆಲವು ನಿಲುವುಗಳಾಗಿರ್ಬೋದು, ಬಡ್ಜೆಟ್ಗೆ ಸಂಬಂಧಪಟ್ಟಂತೆ RBI ಮೂಲಕ ಆಗುವಂತಹ ಕೆಲವು ನಿಲುವುಗಳಾಗಿರ್ಬೋದು, ಅದರಲ್ಲಿ ಬಡ್ಡಿ ದರದ ಏರಿಕೆ ಅಥವಾ ಇಳಿಕೆ, ಈ ರೀತಿ ಹಲವಾರು ಅಂಶಗಳು ಒಂದು ಕಂಪನಿಯ ಅಥವಾ ಒಂದು ಮಾರುಕಟ್ಟೆಯ ಅಥವಾ ಒಂದು ಕ್ಷೇತ್ರದ ಮಾರುಕಟ್ಟೆಯಲ್ಲಿರುವಂಥ ಒಂದು ಕ್ಷೇತ್ರದ ಷೇರುಗಳ ಮೇಲೆ ಹೆಚ್ಚಿನ ಪ್ರಮಾಣವನ್ನು ಪರಿಣಾಮವನ್ನು ಬೀರುತ್ತೆ ಅನ್ನುವಂಥ ಅಂಶ. ಇದರಲ್ಲಿ ಮುಖ್ಯವಾದಂಥ ಒಂದು ವಿಚಾರ ಏನು ಅಂದರೆ, ಈ unemployment ಅಂದರೆ ಏನು ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, ನಿರುದ್ಯೋಗ ಸಮಸ್ಯೆ. ಈ ನಿರುದ್ಯೋಗ ಸಮಸ್ಯೆಗೂ sharemarket ಇರುವಂಥ ನಂಟನ್ನು ನಾನು ಹೇಳಲಿಕ್ಕೆ ಮುಂದಾಗ್ತೀನಿ. ಸೊ ಕಂಪನಿಗಳಲ್ಲಿ ಈ ರೀತಿ ರಿಸೆಷನ್ ಸಂಭವಿಸ್ತದೆ ಅಂದಾಗ ಕಂಪನಿಗಳ ಪ್ರಾಫಿಟ್ನಲ್ಲಿ ಕುಸಿತವನ್ನು ಕಂಪನಿಗಳು ಎದುರಿಸುತ್ತೆ. ಹಾಗೆಯೇ ಒಂದು ರೀತಿ ಅತಂತ್ರತೆ ಸಂಭವಿಸಿದಾಗ, ಈಗ ನೋಡ್ತಾ ಇದ್ದೀರಾ ಪಾಶ್ಚಾತ್ಯ ದೇಶದಲ್ಲ, ಅದರಲ್ಲೂ ಮುಖ್ಯವಾಗಿ ಅಮೆರಿಕದ ಟ್ರಂಪಿನ ಒಂದು ನಿರ್ಧಾರಗಳು, ನಿಲುವುಗಳೇನಿದೆ, ಟ್ಯಾರಿಫ್ನ ಹಾಕಿದ್ದಾರೆ ಎಲ್ಲ ದೇಶಗಳಿಗೂ. ಸೊ ಈ ಟ್ಯಾರಿಫಿನ ಹಾಕಿರುವಂಥ ಒಂದು ವಿಚಾರದಲ್ಲಿ ಏನಾಗುತ್ತೆ ಅಂದರೆ, ಇಂಪೋರ್ಟ್ ಎಕ್ಸ್ಪೋರ್ಟಿನಲ್ಲಿ ಆ ಒಂದು ಟ್ಯಾರಿಫಿನ ಅಥವಾ ಆ ತೆರಿಗೆನ ಕಟ್ಟಲೇಬೇಕು ಅನ್ನುವಂತಹ ಒಂದು ಅತಂತ್ರದಲ್ಲಿ ಈ ಕಂಪನಿಗಳು ಸಿಲುಕೊಂಡಿದ್ದಾವೆ ಅನ್ನುವಂಥ ವಿಚಾರ. ಸೊ ಈ ಒಂದು ಅತಂತ್ರ ಸನ್ನಿವೇಶದಲ್ಲಿ ಕಂಪನಿಗಳ ದೀರ್ಘಾವಧಿಯಲ್ಲಿ ಮತ್ತು ಅಲ್ಪಾವಧಿಯಲ್ಲಿ ಸಂಬಂಧಿಸಿದಂಥ ಲಾಭ ನಷ್ಟಗಳಲ್ಲಿ ವ್ಯತ್ಯಾಸಗಳನ್ನು ನಾವು ಕಂಡುಬರ್ಬೋದು. ಸೊ ದೀರ್ಘಾವಧಿಯಲ್ಲಿ ಆ ಹೇರಿಕೆನ ಮತ್ತೆ ವಾಪಸ್ಸು ಆ ಸರ್ಕಾರ ಹಿಂಪಡೆದುಕೊಂಡ್ರೆ ಲಾಭವನ್ನು ಗಳಿಸಬಹುದು, ಅಥವಾ ಸರ್ಕಾರ ಬದಲಾವಣೆ ಆದರೆ ಆ ಅಮೆರಿಕದಲ್ಲಿ ಈ ರೀತಿಯಾದಂತಹ ಟ್ಯಾರಿಫ್ಸ್ಗಳನ್ನು ಬೇರೆ ಹೊಸ ಸರ್ಕಾರ ವಾಪಸ್ ತಗೊಂಡ್ರೆ ಮತ್ತೆ ಲಾಭವನ್ನು ಗಳಿಸ್ಬೋದು ಕಂಪನಿ. ಅಥವಾ ಬೇರೆ ಯಾವ್ದಾದ್ರು ಒಂದು ಆರ್ಥಿಕ ಸನ್ನಿವೇಶಕ್ಕೆ ಸಂಬಂಧಪಟ್ಟಂತೆ ಅಥವಾ ಖುದ್ದಾಗಿ ಯಾವ್ಯಾವ ದೇಶಗಳು ಈ ಟ್ಯಾರಿಫಿನ ಚೌಕಟ್ಟಿನೊಳಗೆ ಸಿಲುಕೊಂಡಿದೆ ಆ ದೇಶಗಳು ತಗೊಳ್ಳುವಂತಹ ನಿರ್ಧಾರದ ಮೂಲಕ ಸಹ ಈ ಕಂಪನಿಗಳ ಒಂದು ಲಾಭ ನಷ್ಟದ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು, ಗಮನಿಸ್ಬೋದಾಗತ್ತೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಕಂಪನಿಗಳು ಏನು ಮಾಡುತ್ತೆ ಅಂತಂದರೆ ಕಾಸ್ಟ್ ಕಟ್ಟಿಂಗ್ನ ಮೊರೆ ಹೋಗುತ್ತೆ. ಅಂದರೆ ತನ್ನ ಸಾಲವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮುಂದಾಗುತ್ತೆ, ಅಥವಾ ತನ್ನ ಬಳಿ ಇರುವಂತಹ ಖರ್ಚುಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಮುಂದಾಗುತ್ತೆ. ಸೊ ಸಾಲವನ್ನು ಕಡಿಮೆ ಮಾಡೋದು ಅನ್ನೋದು ಕಂಪನಿಗೆ ಪ್ರೊಡಕ್ಟಿವಿಟಿಯಲ್ಲಿ ಅದರ ಹೆಚ್ಚಳ ಆಗೋದಿಲ್ಲ, ಇಳಿಕೆ ಕಾಣುತ್ತೆ. ಸಾಲ ಹೆಚ್ಚಾಗಿ ಪಡ್ಕೊಂಡಾಗ ಕಂಪನಿ ಹೆಚ್ಚಾಗಿ ಆ ಒಂದು ಸಾಲವನ್ನು ಆ ಒಂದು ವ್ಯಾಪಾರದಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಉತ್ಪತ್ತಿ ಹೆಚ್ಚಾಗುತ್ತೆ. ಸೊ ಈಗ ಸಾಲವನ್ನು ಪಡ್ಕೊಳ್ಳದೆ ಹೋದಾಗ ಏನಾಗುತ್ತೆ, ಉತ್ಪತ್ತಿ ಕಮ್ಮಿ ಆಗುತ್ತೆ. ಉತ್ಪತ್ತಿ ಕಮ್ಮಿ ಆದಾಗ ಮಾರಾಟ ಕೂಡ ಒಂದು ತಕ್ಕ ಪ್ರಮಾಣದಲ್ಲಿ ಏರಿಕೆ ಕಂಡು ಬರುತ್ತೆ. ಯಾಕಂದರೆ ಉತ್ಪತ್ತಿ ಕಮ್ಮಿ ಇದೆ ಅಂದಾಗ ವಸ್ತುಗಳ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಜನರ ಮಧ್ಯದಲ್ಲಿ ಪ್ರೊಡಕ್ಟಿವ್ ಆಗಿ ಈ ಒಂದು ಕಂಪನಿ ಕೆಲಸ ಮಾಡಿ ಉತ್ಪತ್ತಿನ ಸೃಷ್ಟಿ ಮಾಡಿದೆ, ಹಲವಾರು ವಸ್ತುಗಳನ್ನು ಕಳಿಸಿದೆ, ತಯಾರಿಕೆ ಮಾಡಿ ಅಂದಾಗ ಆ ಒಂದು ವಸ್ತುಗಳ ಪೈಕಿ ಆ ವಸ್ತುವಿನ ದರಗಳಲ್ಲಿ ಸಹ ಹೆಚ್ಚಿನ ಪ್ರಮಾಣದಲ್ಲಿ ದರ ಕುಸಿತ ಕಾಣುತ್ತೆ. ಅದೇ ಉತ್ಪತ್ತಿ ಕಡಿಮೆ ಆದಾಗ ದರ ಏರಿಕೆ ಆಗುತ್ತೆ. ಯಾಕಂದರೆ ಆ ಒಂದು ವಸ್ತುವಿಗೆ ಬೆಲೆ ಜಾಸ್ತಿ ಕೊಟ್ಬಿಟ್ಟು ಖರೀದಿ ಮಾಡ್ತಾರೆ, ಯಾಕಂದರೆ ಅದು ವಸ್ತುವಿಗೆ ಡಿಮ್ಯಾಂಡ್ ಹೆಚ್ಚಾಗುತ್ತೆ ಅನ್ನುವಂಥ ವಿಚಾರ. ಸೊ ಇದು ಒಂದು ಮೊದಲ ನಿರ್ಧಾರ ಕಂಪನಿಗಳು ಮಾಡಬಹುದು. ಎರಡನೇ ಒಂದು ನಿರ್ಧಾರ ಕಂಪನಿಗಳು ಏನು ಮಾಡಬಹುದು ಅಂತ ಅನ್ನೋದಾದರೆ, ಕಾಸ್ಟ್ ಕಟಿಂಗ್ ಮೊರೆಯಲ್ಲಿ ಕೆಲಸದಿಂದ ತನ್ನ ಕಂಪನಿಯಲ್ಲಿ ಕೆಲಸ ನಿರ್ವಹಿಸ್ತಿರುವವರನ್ನು ಕೆಲಸದಿಂದ ಹೊರಗಾಕೋದು. ಅದನ್ನು ಲೇ ಆಫ್ ಅಂತ ಹೇಳ್ತಾರೆ ಆಂಗ್ಲದಲ್ಲಿ, ಅಥವಾ ಫೈರಿಂಗ್ ಅಂತ ಹೇಳ್ತಾರೆ. ಸೊ ಕಂಪನಿಯಿಂದ ಹಲವಾರು ಜನರನ್ನು ಹೊರಗಡೆ ಹಾಕೋದ್ರ ಮೂಲಕ, ಅಂದರೆ ಕೆಲಸದಿಂದ ಉಚ್ಚಾಟಿಸಲ್ಪಡುವ ಮೂಲಕ ಏನಾಗುತ್ತೆ ಅಂದರೆ ತನ್ನ ಒಂದು ಲಾಭವನ್ನು ಕಂಪನಿ ದಕ್ಕಿಸಿಕೊಳ್ಳುತ್ತದೆ ಅನ್ನುವಂಥ ವಿಚಾರ. ಹೆಚ್ಚಿನ ಒಂದು ಎಕ್ಸ್ಪೆನ್ಸಸ್ ಅಥವಾ ಖರ್ಚು ಮಾಡುವಂಥ ವಿಚಾರದಿಂದ ಅದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಖರ್ಚನ್ನ ಕಡಿಮೆ ಮಾಡಿಕೊಂಡು ಲಾಭದಾಯಕ ಒಂದು ಸ್ಥಿತಿಗೆ ತನ್ನ ಒಂದು ನಿಲುವನ್ನು ಬದಲಿಸಿಕೊಳ್ಳುತ್ತೆ ಅನ್ನುವಂಥ ವಿಚಾರ. ಹಾಗೆಯೇ ಗ್ರೋತ್ ಓರಿಯೆಂಟೆಡ್ ಪ್ರಾಜೆಕ್ಟ್ಸ್ಗಳಿರುತ್ತೆ ಅಲ್ವಾ, ಅಂದರೆ ಈ ಒಂದು ಕಂಪನಿ ತನ್ನ ಒಂದು ವಸ್ತು ಏನಿದೆ ತಯಾರಿಕಾ ಘಟಕಗಳನ್ನು ಮತ್ತೆ ಇನ್ನೂ ಹೆಚ್ಚಾಗಿ ಅದನ್ನು ವಿಸ್ತರಿಸಬೇಕು ಅಂತ ಯೋಜನೆಗಳನ್ನೇನಾದ್ರು ಕಾರ್ಯರೂಪಕ್ಕೆ ಅಥವಾ ಕೈಗೊಳ್ಳುವ ಒಂದು ವಿಚಾರದಲ್ಲಿ, ಅಥವಾ ಮುಂಬರುವಂಥ ಕೆಲ ವರ್ಷದಲ್ಲಿ ಈ ರೀತಿ ಹೊಸದಾಗಿ ಒಂದು ಘಟಕವನ್ನು ಸ್ಥಾಪನೆ ಮಾಡೋದಾಗಿರ್ಬೋದು, ಹೊಸದಾದ ಶಾಖೆಯನ್ನು ಸ್ಥಾಪನೆ ಮಾಡೋದಾಗಿರ್ಬೋದು, ಈ ರೀತಿಯಾದಂತಹ ನಿರ್ಧಾರಗಳನ್ನು ಕಂಪನಿ ಏನು ಮಾಡುತ್ತೆ ಅಂದರೆ ತಳ್ಳಿ ಹಾಕುತ್ತೆ ಅಥವಾ ಮುಂದೂಡುತ್ತೆ ಅನ್ನುವಂಥ ವಿಚಾರ. ಯಾಕಂದರೆ ಮಾರುಕಟ್ಟೆಯಲ್ಲಿ ಅತಂತ್ರತೆ ಕಾಣ್ತಾ ಇದೆ. ಸೊ ಈ ಅತಂತ್ರತೆ ಇರಬೇಕಾದ್ರೆ ಒಂದು ಹೊಸ ಶಾಖೆ ಅಥವಾ ಹೊಸ ಉತ್ಪನ್ನವನ್ನು ತಯಾರಿಕೆಗೋಸ್ಕರ ಹೊಸ ಯಂತ್ರಗಳನ್ನು ಖರೀದಿ ಮಾಡೋದಾಗಿರಲಿ, ಇದೆಲ್ಲ ಖರ್ಚಾಗಿ ಹೋಗೋದ್ರಿಂದ ಕಂಪನಿಗದು ಲಾಭದಲ್ಲಿ ಹೊರೆಯಾಗಿ ಹೋಗೋದ್ರಿಂದ, ಲಾಭ ಕಮ್ಮಿ ಆಗೋದ್ರಿಂದ ಕಂಪನಿಗಳು ಸಾಧಾರಣವಾಗಿ ಕಾಸ್ಟ್ ಕಟ್ಟಿಂಗ್ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ತವೆ ಅಂದರೆ ಆ ನಿರ್ಧಾರಗಳನ್ನು ಒಂದೇ ತಳ್ಳಿ ಹಾಕುತ್ತೆ, ಮುಂದೂಡುತ್ತೆ, ಅಥವಾ ಒಮ್ಮೆಲೆ ಅದನ್ನು ಸದ್ಯಕ್ಕಂತೂ ಅದನ್ನು ಅನುಷ್ಠಾನಗೊಳಿಸಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ. ಸೊ ಇದಿಷ್ಟನ್ನು ಹೊರತುಪಡಿಸಿಬಿಟ್ಟು ಕಂಪನಿ ಇನ್ನೂ ಹಲವಾರು ಕಾಸ್ಟ್ ಕಟ್ಟಿಂಗ್ ನಿರ್ಧಾರಕ್ಕೆ ಕೈಗೊಳ್ಳಬಹುದು. ಅದರಲ್ಲಿ ಮುಖ್ಯವಾದಂಥ ಒಂದು ಅಂಶ ಏನು ಅಂತಂದರೆ ತನ್ನ ಎಕ್ಸ್ಪೆನ್ಸಸ್ ಕಂಟ್ರೋಲ್ ನಾನು ಹೇಳಿದೆ, ಮತ್ತು ಜಾಬ್ ಲಾಸ್ ಅಥವಾ ತನ್ನ ನೌಕರರನ್ನು ಹೊರಗೆ ಹಾಕುವಂಥ ಒಂದು ಪ್ರಕ್ರಿಯೆ ಆಗಿರ್ಬೋದು. ಹೊಸ ಹೊಸ ಪ್ರಾಜೆಕ್ಟ್ಸ್ಗಳು ಯಾವ್ದಾದ್ರು ಬರೋದಾಗಿದ್ದರೆ ಆ ಪ್ರಾಜೆಕ್ಟ್ಸ್ಗಳನ್ನು ಸಹ ಈ ಕಂಪನಿಗಳು ತಳ್ಳಿ ಹಾಕುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಹೊಸ ಪ್ರಾಜೆಕ್ಟ್ಸಿಗೆ ಮತ್ತೆ ಬಂಡವಾಳದ ಅವಶ್ಯಕತೆ ಇರೋದ್ರಿಂದ ಆ ಬಂಡವಾಳವನ್ನು ಮತ್ತೆ ಸಾಲದ ರೂಪದಲ್ಲಿ ಪಡ್ಕೊಬೇಕಾಗತ್ತೆ. ಪಡ್ಕೊಂಡಂತಹ ಬಂಡವಾಳನ ಮತ್ತೆ ಅನುಷ್ಠಾನಗೊಳಿಸಲು ಮತ್ತೆ ಏನು ಮಾಡಬೇಕು ಅಂದರೆ ಕೆಲಸಕ್ಕೆ ಜನರನ್ನ ಕರ್ಕೊಂಬರ್ಬೇಕಾಗತ್ತೆ.
ಕೆಲಸಕ್ಕೆ ಕರ್ಕೊಂಬರೋದಕ್ಕೆ ಮತ್ತೆ ಇಂಟರ್ವ್ಯೂ ಪ್ರಾಸೆಸ್ಸು, ಖರ್ಚುಗಳು ತುಂಬ ಹೆಚ್ಚಾಗಿರೋದ್ರಿಂದ ಈ ಪ್ರಾಜೆಕ್ಟ್ಸ್ಗಳನ್ನೆಲ್ಲ ಸ್ಕ್ರ್ಯಾಪ್ ಮಾಡೋದಕ್ಕೆ ಮುಂದಾಗುತ್ತೆ ಅಥವಾ ಕ್ಲೋಸ್ ಮಾಡೋದಕ್ಕೆ, ಬಂದ್ ಮಾಡೋದಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ ಈ ಕಂಪನಿಗಳು. ಇದರಿಂದ ಹೂಡಿಕೆದಾರರಿಗೆ ಲಾಭವಾ ನಷ್ಟವಾ ಅಂತ ನಾವು ನೋಡೋದಾದರೆ, ಶಾರ್ಟ್ ಟರ್ಮಲ್ಲಿ ನೋಡೋದಾದರೆ, ಸಾಮಾನ್ಯವಾಗಿ ಗಮನಿಸೋದಾದರೆ ಹೂಡಿಕೆದಾರರಿಗೆ ಅಥವಾ ಟ್ರೇಡರ್ಸ್ಗಳಿಗೆ ಇದು ಲಾಭದಾಯಕವಾಗಿರುತ್ತೆ ಅನ್ನುವಂಥ ವಿಚಾರ. ಯಾಕೆಂದರೆ ಕಾಸ್ಟ್ ಕಟ್ಟಿಂಗ್ ಮೊರೆಯಲ್ಲಿ ಹೋದಾಗ ಈ ಕಾಸ್ಟ್ ಕಟ್ಟಿಂಗ್ ಮುಖಾಂತರ ಸಾಧಾರಣವಾಗಿ ಕಂಪನಿಗಳು ತನ್ನ ಲಾಭವನ್ನು ಹಾಗೆ ಗಿಟ್ಟಿಸಿಕೊಳ್ಳುವ ಕಾರಣದಿಂದ ಇದು ಒಂದು ರೀತಿ ಲಾಭದಾಯಕ ಆಗಿರುತ್ತೆ. ಅದೇ ಒಂದು ದೀರ್ಘಾವಧಿಯಲ್ಲಿ ಗಮನಿಸಿ ನೋಡೋದಾದರೆ ಈ ಒಂದು ಕಂಪನಿಗಳಿಗೆ ಅದು ನಷ್ಟ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಹೆಚ್ಚಾಗಿರುತ್ತೆ. ಯಾಕಂದರೆ ಹೊಸದಾದಂಥ ಇನೋವೇಷನ್ಸ್ಗಳಿಲ್ಲ, ಹೊಸದಾದಂತಹ ವಿಷಯಗಳ ಮೇಲೆ ಕಂಪನಿಗಳು ತಮ್ಮ ಒಂದು ಈ investment ಗಳನ್ನು ಮಾಡ್ತಾ ಇಲ್ಲ, ಹೂಡಿಕೆಯನ್ನು ಮಾಡ್ತಾ ಇಲ್ಲ ಅಂದಾಗ ಸಾಧಾರಣವಾಗಿ ಈ ಹೂಡಿಕೆದಾರರು ಏನು ಮಾಡ್ತಾರೆ, ಹಣವನ್ನು ಹೊರತೆಗೆಯೋದಕ್ಕೆ ಮುಂದಾಗ್ತಾರೆ. ಸೊ ಹಣವನ್ನು ಹೊರತೆಗೆಯೋದಕ್ಕೆ ಮುಂದಾದಾಗ ಈ ಕಂಪನಿಗಳ ಷೇರಿನಲ್ಲಿ ಕುಸಿತವನ್ನು ಕಾಣಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ಹೊಸದಾಗಿ ಇರುವಂತಹ ಅಥವಾ ಅವಕಾಶಗಳು ಎಲ್ಲಿ ಹೆಚ್ಚಾಗಿ ಸಿಗುತ್ತೋ, ಅವಕಾಶದ ಮೂಲಕ ಲಾಭವನ್ನು ಹೇಗೆ ಗಳಿಸಲಿಕ್ಕಾಗುತ್ತೋ ಅಂತಹ ಅವಕಾಶದತ್ತ ಹೂಡಿಕೆದಾರರು ತಮ್ಮ ಒಂದು ನಿಲುವನ್ನು ಬದಲಿಸಿಕೊಂಡು ಆ ರೀತಿಯಾದಂಥ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದಾದಾಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ಆರ್ಥಿಕ ಹಿನ್ನಡೆಯಲ್ಲಿರುವಂಥ ಕಂಪನಿಗಳನ್ನು ಬಿಟ್ಬಿಟ್ಟು ಆ ರೀತಿ ಗ್ರೋತ್ ಓರಿಯೆಂಟೆಡ್ ಅಥವಾ ಪ್ರೊಡಕ್ಷನ್ ಓರಿಯೆಂಟೆಡ್ ಕಂಪನಿಗಳಿಗೆ ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಷಯ. ಇದರ ಮೂಲಕ ಏನಾಗುತ್ತೆ ಅಂದರೆ, ಒಂದು ಕೆಲ ಸಮಯದ ಬಳಿಕ ಬ್ಯಾಂಕಿನಲ್ಲಿ ಇರುವಂಥ ಬಡ್ಡಿ ದರದಲ್ಲಿ ಏರಿಕೆ ಆಗುತ್ತೆ. ಸೊ ಆ ಏರಿಕೆ ಆಗಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಹೆಚ್ಚಿನ ಜನರು ಲೋನ್ನ ತಗೊಳ್ಳೋದಕ್ಕೆ ಹಿಂದೇಟನ್ನು ಹಾಕ್ತಾರೆ ಅನ್ನುವಂಥ ವಿಚಾರ. ಒಂದು ವೇಳೆ ಬ್ಯಾಂಕಿನ ಬಡ್ಡಿ ದರ ಇಳಿಕೆ ಕಂಡು ಬಂದಲ್ಲಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಜನರು ಹೆಚ್ಚಿನ ಪ್ರಮಾಣದಲ್ಲಿ ಸಾಲವನ್ನು ತಗೊತಾರೆ. ಅದೇ ರೀತಿ ಕಂಪನಿಗಳು ಸಹ ಸಾಲವನ್ನು ತಗೊಳುತ್ತೆ. ಆ ಸಾಲವನ್ನು ತಗೊಳ್ಳೋದ್ರ ಮೂಲಕ ಕಂಪನಿಗಳು ಏನು ಮಾಡುತ್ತೆ ಅಂದರೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತನ್ನನ್ನು ತಾನು ಉತ್ಪಾದಕ ಸ್ಥಿತಿಗೆ ತಗೊಂಡು ಹೋಗುತ್ತೆ, ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಸೊ ಆದ್ದರಿಂದ ಒಂದು ಕ್ಷೇತ್ರಕ್ಕೆ, ಒಂದು ಕಂಪನಿಗೆ ಅಥವಾ ಒಂದು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಹಲವಾರು ಆಯಾಮಗಳಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಒಮ್ಮೆಲೆ ಬ್ಯಾಂಕಿನಲ್ಲಿ ಬಡ್ಡಿ ದರ ಕುಸಿತ ಕಂಡಲ್ಲಿ ಕೆಲವೊಂದು ಕಂಪನಿಗಳಿಗೆ ಅದು ಲಾಭದಾಯಕವಾಗಿರ್ಬೋದು, ಇನ್ನು ಕೆಲವು ಕಂಪನಿಗಳಿಗೆ ಅದು ಒಂದು ರೀತಿ ಕಸಿವಿಸಿ ಆಗ್ಬೋದು. ಕಾರಣ ಏನು ಅಂದರೆ, ಆ ಒಂದು ಕಂಪನಿ ಸರ್ಕಾರದ ಒಂದು ನಿರ್ಣಯಗಳಿಂದ, ನಿರ್ಧಾರಗಳಿಂದ ಅಥವಾ ಕಂಪನಿಯ ಒಂದು ಮ್ಯಾನೇಜ್ಮೆಂಟಿನ ನಿರ್ಧಾರಗಳಿಂದ, ನಿರ್ವಹಣೆಯ ಕಾರಣಗಳಿಂದ ಆ ಅಲ್ಪಾವಧಿಯಲ್ಲಿ ಅದು ನಷ್ಟವನ್ನು ಅಥವಾ ಅದರ ಷೇರಿನ ಮೌಲ್ಯವನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ನಿಖರವಾಗಿ ಇದೇ ಷೇರು ಅಥವಾ ಇದೇ ಒಂದು ಸೆಕ್ಟರ್ ಹೆಚ್ಚಾಗಿ ಲಾಭದಾಯಕವಾಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ಬರೋದಿಲ್ಲ ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನಾವು ಗಮನಿಸುವಂಥ ಒಂದು ಅಂಶ ಆಗಿದೆ. ಸೊ ಆದ್ದರಿಂದ unemployment ಅನ್ನೋದು ಕೂಡ ಮಾರ್ಕೆಟಿನ ಮೇಲೆ, ಫೈನಾನ್ಷಿಯಲ್ ಮಾರ್ಕೆಟ್ಸ್ನ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಮಾಹಿತಿನ ಮುಂಬರುವಂಥ ವಿಡಿಯೋದಲ್ಲಿ ಹಂಚ್ಕೊಳ್ಳಲಿದ್ದೇವೆ. ಈ ವಿಷಯ ತಮಗೆ ಹಿಡಿಸಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ತಪ್ಪದೆ ನಮ್ಮ youtube ಚಾನಲ್ ಆದಂಥ KFETAkannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.